ನಮಸ್ಕಾರ ಎಲ್ಲರಿಗೂ, welcome back to my channel. ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೆಯಲ್ಲೂ ಮ್ಯಾಂಗೋಸ್ ಇದ್ದೇ ಇರುತ್ತೆ. ಸೊ ಮಾವಿನ ಹಣ್ಣಿನಿಂದ ನಾವು ಹೊರಗಡೆಯಿಂದ ಕೊಂಡ್ಕೊಂಬಂದು ಐಸ್ ಕ್ರೀಮ್ನ ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮೂರೇ ಮೂರು ಇಂಗ್ರೀಡಿಯೆಂಟ್ಸಿಂದ ಮ್ಯಾಂಗೋ ಐಸ್ ಕ್ರೀಮ್ನ ಮಾಡ್ಕೋಬೋದು. ಈ ಐಸ್ ಕ್ರೀಮ್ನ ಮಾಡೋದಕ್ಕೆ ಯಾವುದೇ ವಿಪ್ಪಿಂಗ್ ಕ್ರೀಮ್ ಬೇಕಾಗಿಲ್ಲ, ಯಾವುದೇ ಫ್ರೆಶ್ ಕ್ರೀಮು ಸಹ ಬೇಕಾಗಿಲ್ಲ. ಹೆಲ್ತಿಯಾಗಿ ನಾವು ಮನೆಯಲ್ಲೇ ಈಸಿಯಾಗಿ ಸುಲಭವಾಗಿ ಮ್ಯಾಂಗೋ ಐಸ್ ಕ್ರೀಮ್ನ ಮಾಡ್ಕೋಬೋದು. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೀನಿ. ಮೊದಲಿಗೆ ಹಾಲನ್ನು ಸ್ಟವ್ ಹಚ್ಚಿ ಕಾಯಕ್ಕಿಟ್ಟಿದ್ದೀನಿ. ಕಾಯಕ್ಕಿಟ್ಟು ನಾನಿಲ್ಲಿ ಒಂದು ಚಿಕ್ಕ ಬಟ್ಲು ತಗೊಂಡು ಅದರಲ್ಲಿ ಎರಡು ಸ್ಪೂನ್ ಮೈದಾ ಹಿಟ್ಟಾಗಲಿ ಅಥವಾ ಕಾರ್ನ್ಫ್ಲೋರ್ ಆಗಲಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಲಂಪ್ಸ್ ಏನು ಇಲ್ಲದೆ ಇರುವ ಹಾಗೆ ಈ ರೀತಿ ಚೆನ್ನಾಗಿ ಅದನ್ನ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕು. ಚಿಕ್ಕದಾಗಿ ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾವು ಮೈದಾ ಹಿಟ್ಟಾದರೂ ಬಳಸ್ಬೋದು ಅಥವಾ ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರ್ ಆದರೂ ಬಳಸ್ಬೋದು. ಈಗ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಮಿಕ್ಸ್ ಮಾಡ್ಕೊಂಡಿರೋದನ್ನ ಸೈಡ್ಗೆ ಇಟ್ಕೊಂಡು ನಾವು ಹಾಲು ಕಾಯಕ್ಕೆ ಇಟ್ಟಿದ್ದೀವಲ್ಲ, ಹಾಲು ಉಕ್ಕು ಬಂದು ಅದು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಬೇಕು. ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಹಾಲನ್ನು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಅದು ನಾವು ಅರ್ಧ ಲೀಟ್ರ್ ಹಾಕಿದರೆ ಒಂದು ಕಾಲು ಲೀಟ್ರ್ ಆಗೋಷ್ಟು ಹಾಲಾಗುತ್ತೆ. ನೋಡಿ, ಹಾಲು ಈ ರೀತಿ ಗಟ್ಟಿ ಆಗಬೇಕು. ಸ್ವಲ್ಪ ಒಂದು ಅರ್ಧ ಭಾಗ ಅಷ್ಟು ಆದಮೇಲೆ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿರೋ ಮೈದಾ ಹಿಟ್ಟು ಮಿಕ್ಸ್ಚರ್ ಇದೆಲ್ಲ ಅದನ್ನು ಹಾಕೋತಾ ಇದ್ದೀನಿ. ಡೈರೆಕ್ಟಾಗಿ ಹಾಲಿಗೆ ಮೈದಾ ಹಿಟ್ಟಾಗಲಿ ಅಥವಾ ಕಾರ್ನ್ಫ್ಲೋರ್ ಆಗಲಿ ಹಾಕಿದಾಗ ಅದು ಲಂಪ್ಸ್ ಆಗಿಬಿಡುತ್ತೆ, ಗಂಟು ಗಂಟು ಥರ ಕಟ್ಕೊಂಡ್ಬಿಡುತ್ತೆ. ಸೊ ಅದಕ್ಕೆ ನಾವು ಫಸ್ಟೇ ಹಾಲಲ್ಲಾಗಲಿ ಅಥವಾ ನೀರಲ್ಲಾಗಲಿ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ರೀತಿ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಸ್ಪೂನಲ್ಲಿ ತಿರುಗಿಸ್ಕೊತಾ ಇರಬೇಕು. ನಾನಿಲ್ಲಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡಿದ್ದೀನಿ. ಜೋರು ಉರಿನಲ್ಲಿ ಇಟ್ಟರೆ ಕೆಲವು ಸಲ ಅದು ಉಕ್ಕು ಬಂದುಬಿಡುತ್ತೆ. ಸೊ ಅದಕ್ಕೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಬೆಲ್ಲ ಬಳಸ್ತಾ ಇದ್ದೀನಿ. ನಾನಿಲ್ಲಿ ಸ್ವೀಟ್ನೆಸ್ಗೋಸ್ಕರ ಸಕ್ಕರೆ ಏನು ಬಳಸ್ತಾ ಇಲ್ಲ. ಬೆಲ್ಲ ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಮ್ಯಾಂಗೋ ಆಲ್ರೆಡಿ ಸ್ವೀಟ್ ಇರೋದ್ರಿಂದ ನೋಡಿಕೊಂಡು ನಾವು ಬೆಲ್ಲನ ಹಾಕ್ಕೋಬೇಕು. ಬೆಲ್ಲನ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಈ ರೀತಿ ಕಾಯಿಸ್ಕೊಂಡ್ರೆ ಸ್ವಲ್ಪ ಇದು ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಈ ರೀತಿ ತಿಕ್ನೆಸ್ ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋಕ್ಕೆ ನಾವು ಬಿಡಬೇಕು. ನಾವು ಹಾಲಿಗೆ ಮೈದಾ ಹಿಟ್ಟು ಮಿಕ್ಸ್ಚರ್ ಹಾಕಿರೋದ್ರಿಂದ ಇದು ಗಟ್ಟಿ ಆಗುತ್ತೆ. ಈ ರೀತಿ ಸ್ವಲ್ಪ ತಣ್ಣಕ್ಕಾದ್ಮೇಲೆ ತುಂಬ ತಿಕ್ಕಾಗುತ್ತೆ. ಈ ರೀತಿ ಗಟ್ಟಿಯಾಗಿರೋ ಹಾಲನ್ನು ನಾವು ಮ್ಯಾಂಗೋ ಪಲ್ಪ್ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಿಕ್ಸಿ ಜಾರಲ್ಲಿ, ಅದಕ್ಕೆ ಹಾಕಿ ನಾವು ಮಿಕ್ಸಿ ಒಂದೆರಡು ರೌಂಡು ತಿರುಗಿಸ್ಕೊಂಡು ಅದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಆರರಿಂದ ಏಳು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಮಾವಿನ ಹಣ್ಣಿನ ಪಲ್ಪನ್ನು ಮಾತ್ರ ಈ ರೀತಿ ಕಲೆಕ್ಟ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾವು ಬೇಕು ಅಂದರೆ ಮಾವಿನ ಹಣ್ಣಿನ ಪಲ್ಪನ್ನು ಕಲೆಕ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ಆಮೇಲೆ ಸಹ ಈ ರೀತಿ ಮಿಕ್ಸಿಗೆ ಹಾಕಿ ಬ್ಲೆಂಡ್ ಮಾಡ್ಕೊಂಡಾದಮೇಲೆ ಮಾವಿನ ಹಣ್ಣು ಹಾಲು ಚೆನ್ನಾಗಿ ಬ್ಲೆಂಡ್ ಆಗಿ ಅದು ಒಂಥರ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ಈ ರೀತಿ ಒಂದು ಸ್ವಲ್ಪ ಒಂದು ಎರಡು ರೌಂಡ್ ಹಾಕ್ಕೊಂಡ್ರೆ ಸಾಕು. ನಾವು ಇದನ್ನು ಈಗ ನಾವು ಏರ್ಟೈಟ್ ಕಂಟೈನರ್ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ನಾವು ಒನ್ ಡೇ ಫುಲ್ ಅಂದರೆ ಒಂದು ಫೋರ್ ಟು ಫೈವ್ ಅವರ್ಸು ಫ್ರಿಜ್ಜಲ್ಲಿ ಇಡಬೇಕು. ಅದು ಒಂಥರ ಐಸ್ ಕ್ರಿಸ್ಟಲ್ಸ್ ಥರ ಫಾರ್ಮ್ ಆಗುತ್ತೆ. ಮತ್ತು ನಾವು ಫ್ರಿಜ್ಜಲ್ಲಿಟ್ಟು ಫ್ರೀಸರಲ್ಲಿ ಬಿಟ್ಟಾದಮೇಲೆ ಮತ್ತೆ ನಾವು ಫ್ರೀಝರಿಂದ ತೆಗೆದು ಮತ್ತೆ ಇನ್ನೊಂದು ಸರಿ ನಾವು ಮಿಕ್ಸಿ ಜಾರ್ಗೆ ಹಾಕಿ ಬ್ಲೆಂಡ್ ಮಾಡ್ಕೋಬೇಕು. One to four to five hours ಬಿಟ್ಟಾದಮೇಲೆ ನಾವು ಬೇಕು ಅಂದರೆ ನೈಟ್ ಮಾಡಿಟ್ಬಿಟ್ಟು ನೈಟ್ ಫುಲ್ಲು ಬಿಟ್ಟು ಮಾರ್ನಿಂಗ್ ಒಂದ್ಸರಿ ಮಿಕ್ಸಿ ಜಾರ್ ಒಳಗಡೆ ಹಾಕಿ ಮತ್ತೆ ಅದನ್ನು ಬ್ಲೆಂಡ್ ಮಾಡಿಕೊಂಡು ಆಮೇಲೆ ಮತ್ತೆ ನಾವು ಒಂದು ಫೋರ್ ಟು ಫೈವ್ ಅವರ್ಸ್ ಅಥವಾ ಒನ್ ಡೇ ಫುಲ್ಲು ಹಾಗೆ ಬಿಟ್ಟರೆ ಐಸ್ ಕ್ರೀಮು ರೆಡಿ ಆಗುತ್ತೆ, mango ice cream. ಈ ರೀತಿ ಸಿಂಪಲ್ಲಾಗಿ ಸುಲಭವಾಗಿ ಮನೆಯಲ್ಲೇ ನಾವು ಮೂರು ಪದಾರ್ಥ ಬಳಸಿ ಮಾವಿನ ಹಣ್ಣಿನ ಐಸ್ ಕ್ರೀಮ್ನ ರೆಡಿ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಫ್ರೀಸರಲ್ಲಿ ಇಟ್ಟಿದ್ದೆ. ಈ ರೀತಿ ಇದು ಐಸ್ ಕ್ರಿಸ್ಟಲ್ಸ್ ಥರ ಫಾರ್ಮ್ ಆಗಿದೆ. ಈಗ ಮಾವಿನ ಹಣ್ಣಿನ ಮಿಕ್ಸ್ಚರ್ನ ತೆಗೆದು ನಾನು ಮತ್ತೆ ಮಿಕ್ಸಿನಲ್ಲಿ ಹಾಕಿ ಇದನ್ನು ಮತ್ತೆ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸರಿ ನಾವು ಚೆನ್ನಾಗಿ ಇದನ್ನು ಬ್ಲೆಂಡ್ ಮಾಡ್ಕೋಬೇಕು ಮಿಕ್ಸಿನಲ್ಲಿ ಹಾಕಿ. ಆವಾಗ ಅದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ನಾವು ಬ್ಲೆಂಡ್ ಮಾಡಿದಾಗ. ಮತ್ತು ನಾವು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಮೇಲೆ ಸಿಲ್ವರ್ ಫಾಯಿಲು ಅಥವಾ ಒಂದು ಕವರ್ ಹಾಕಿ ಅದನ್ನು ಫುಲ್ಲು ಏರ್ ಟೈಟಾಗಿ ಒಂಚೂರು ಗಾಳಿ ಹೋಗದೆ ಇರೋ ಹಾಗೆ ಇದನ್ನು ಮತ್ತೆ ಫ್ರೀಝರಲ್ಲಿ ಇಡಬೇಕು. ಒನ್ ಡೇ ಫುಲ್ಲು ಇಟ್ಬಿಟ್ರೆ ಐಸ್ ಕ್ರೀಮು ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಈ ರೀತಿ ನಾವು ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಎಲ್ಲರೂ ಸಹ ಈ ರೀತಿ ಐಸ್ ಕ್ರೀಮ್ನ ಮಾಡ್ಕೊಂಡು ತಿನ್ಬೋದು. ಹೊರಗಡೆಯಿಂದ ಕಾಸು ಕೊಟ್ಟು ಕೊಂಡ್ಕೊಂಡು ತೊಗೊಂಬಂದು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಈಸಿಯಾಗಿ ತುಂಬ ಸುಲಭವಾಗಿ ಐಸ್ ಕ್ರೀಮ್ನ ರೆಡಿ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು, ಒನ್ ಡೇ ಫುಲ್ಲು ಬೇಕಾಗುತ್ತೆ. ಈ ರೀತಿ ಬ್ಲೆಂಡ್ ಮಾಡ್ಕೊಂಡಾದ್ಮೇಲೆ ನಾವು ಫ್ರಿಜ್ಜಲ್ಲಿ ಈ ರೀತಿ ಕವರ್ನ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಇಡಬೇಕು. ಇಟ್ಟಾದಮೇಲೆ ಐಸ್ ಕ್ರೀಮು ರೆಡಿ ಆಗುತ್ತೆ. ಸೊ ನಾವು ಬೇಡ ಫ್ರೀಝರಲ್ಲಿ ಇಡೋದು ಬೇಡ, ಹಾಗೆ ತಿಂತೀವಿ ಅನ್ನೋದಾದರೆ ಬ್ಲೆಂಡ್ ಮಾಡಿಕೊಂಡು ಹಾಗೆ ತುಂಬ ತಣ್ಣಗಿರುತ್ತೆ, ಕೋಲ್ಡಾಗಿ ಹಾಗೇನೂ ಸಹ ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ಐಸ್ ಕ್ರೀಮು ರೆಡಿಯಾಗಿದೆ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಫ್ರೀಸ್ ಹಾಕಬೇಕಾಗಿತ್ತು, ಒಂದು ಸ್ವಲ್ಪ ಮುಂಚೆನೇ ತೆಗೆದು ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ಟೆಕ್ಸ್ಚರಲ್ಲಿ ಬಂದಿದೆ. ನಾನಿಲ್ಲಿ ಒಂದು ಫೋರ್ ಟು ಫೈವ್ ಅವರ್ಸ್ ಬಿಟ್ಟಾದಮೇಲೆ ಈ ರೀತಿ ಇದೆ. ನಾನು ಒನ್ ಡೇ ಫುಲ್ಲು ಬಿಟ್ಟಾದಮೇಲೆ ತೋರಿಸ್ತೀನಿ ನಿಮಗೆ ಐಸ್ ಕ್ರೀಮ್ ಯಾವ ರೀತಿ ಆಗಿದೆ ಅಂತ. ಸೊ ನೋಡಿ, ನಾವು ಐಸ್ ಕ್ರೀಮ್ನ ಯಾವ ರೀತಿ ಅಂಗಡಿನಲ್ಲಿ ತರ್ತೀವೋ ಅದೇ ರೀತಿ ಐಸ್ ಕ್ರೀಮ್ನ ಮನೆಯಲ್ಲಿ ಸುಲಭವಾಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ ಬಳಸಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಇದಕ್ಕೆ ನಾನು ಯಾವುದೇ ರೀತಿ ಶುಗರು ಸಹ ಬಳಸಿಲ್ಲ. ಬೆಲ್ಲ ಹಾಕಿರೋದ್ರಿಂದ ಹೆಲ್ತಿನೂ ಸಹ. ನೀವು ಬೇಕು ಅಂದರೆ ಸಕ್ಕರೆನೂ ಬಳಸ್ಬೋದು ಬೆಲ್ಲದ ಜಾಗದಲ್ಲಿ. ಇಲ್ಲಿ mango ice cream ಆಗಿರೋದ್ರಿಂದ ಯಾವುದೇ ರೀತಿ ಡ್ರೈ ಫ್ರೂಟ್ಸು ಬಳಸಿಲ್ಲ. ನೀವು ಬೇಕು ಅಂದರೆ ಬಾದಾಮಿ, ದ್ರಾಕ್ಷಿ ಎಲ್ಲ ಹಾಕೋಬೋದು. ನೋಡಿ, ಐಸ್ ಕ್ರೀಮು ರೆಡಿ ಆಗಿದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.